Hi friends, welcome back to my channel. ಮಾನವನು ಸದಾಕಾಲವೂ ಕಾಲದ ರಹಸ್ಯವನ್ನು ಅರಿಯಲು ಪ್ರಯತ್ನಿಸಿದ್ದಾನೆ. ಕಾಲಯಾನ ಅಥವಾ time travel ಎಂಬ ಪರಿಕಲ್ಪನೆ ಇಂದು ವಿಜ್ಞಾನ ಮತ್ತು ಕಲ್ಪನೆಯ ಸಂಗಮದಲ್ಲಿ ಚರ್ಚೆಯಾಗುತ್ತಿದೆ. ಆದರೆ ಈ ಚಿಂತನೆ ಹೊಸದೇನಲ್ಲ. ನಮ್ಮ ಪುರಾಣಗಳು, ಉಪನಿಷತ್ತುಗಳು ಮತ್ತು ಮಹಾಕಾವ್ಯಗಳು ಸಹ ಕಾಲದ ಸ್ವರೂಪ ಮತ್ತು ಅದರ ಮೀರಿದ ಶಕ್ತಿಯ ಬಗ್ಗೆ ವಿಸ್ತೃತವಾಗಿ ವಿವರಿಸಿವೆ. ಪುರಾಣಗಳ ಪ್ರಕಾರ ಕಾಲಯಾನವು ಕೇವಲ ದೈವಿಕ ಅಥವಾ ಯೋಗ್ಯರಿಗೆ ಮಾತ್ರ ಸಾಧ್ಯವಾದ ಒಂದು ಅದ್ಭುತ ಶಕ್ತಿ. ಈ ವಿಡಿಯೋದಲ್ಲಿ ಪುರಾಣಗಳಲ್ಲಿ ವಿವರಿಸಲಾದ ಕಾಲಯಾನದ ಸಿದ್ಧಾಂತಗಳು, ಅದರ ಸಾಧ್ಯತೆಗಳು ಮತ್ತು ಆಧುನಿಕ ಜೀವನದಲ್ಲಿ ಅದರ ಪ್ರಸ್ತುತಿಯನ್ನು ಈ ವಿಡಿಯೋ ಮೂಲಕ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಲಯಾನ ಎಂದರೆ ಸಮಯದ ಹರಿವಿನಲ್ಲಿ ಹಿಂದಕ್ಕೆ ಅಥವಾ ಮುಂದಕ್ಕೆ ಪ್ರಯಾಣಿಸುವ ಸಾಮರ್ಥ್ಯ. ವಿಜ್ಞಾನದ ಪ್ರಕಾರ ಐನ್ಸ್ಟೀನನ ಸಾಪೇಕ್ಷ ಸಿದ್ಧಾಂತವು ಸಮಯದ ಹಿಗ್ಗುವಿಕೆ, ಟೈಮ್ ಡಿಲೇಟೇಷನ್ಸ್ ಮತ್ತು ಗುರುತ್ವದ ಪ್ರಭಾವಗಳನ್ನು ವಿವರಿಸುತ್ತದೆ. ಆದರೆ ಪುರಾಣಗಳು ಇದನ್ನು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡುತ್ತವೆ. ಪುರಾಣಗಳ ಪ್ರಕಾರ ಕಾಲವು ಚಕ್ರಾಕಾರವಾಗಿ ಸುತ್ತುವ ಒಂದು ಶಕ್ತಿ. ಇದು ಬ್ರಹ್ಮಾಂಡದ ನಿಯಮಗಳಿಗೆ ಅನುಗುಣವಾಗಿ ಕೆಲವು ಋಷಿಮುನಿಗಳು, ದೇವತೆಗಳು ಅಥವಾ ಭಕ್ತರಿಗೆ ಮಾತ್ರ ಸಮಯದ ಮೇಲೆ ನಿಯಂತ್ರಣ ಪಡೆಯಲು ಸಾಧ್ಯ. ಪುರಾಣಗಳ ದೃಷ್ಟಿಯಲ್ಲಿ ಕಾಲವನ್ನು ದೇವತೆ ಎಂದು ಪೂಜಿಸಲಾಗುತ್ತದೆ. ಮಹಾಭಾರತದಲ್ಲಿ ಕಾಲವೇ ಯುದ್ಧಗಳ ನಿಯಾಮಕ. ಸಮಯವು ಬ್ರಹ್ಮನ ಉಸಿರಾಟದಂತೆ ವಿಸ್ತರಿಸುತ್ತದೆ ಮತ್ತು ಸಂಕೋಚಿಸುತ್ತದೆ ಎಂಬುದು ಉಪನಿಷತ್ತುಗಳ ತತ್ವ. ವಿಷ್ಣು ಪುರಾಣದಲ್ಲಿ ಕಾಲವು ವಿಷ್ಣುವಿನ ಲೀಲೆಯ ಒಂದು ಅಂಗ. ಅವನು ತನ್ನ ಚಕ್ರದಿಂದ ಸಮಯವನ್ನು ನಿಯಂತ್ರಿಸುತ್ತಾನೆ. ಪುರಾಣಗಳಲ್ಲಿ ಕಾಲಯಾನದ ಉದಾಹರಣೆಗಳು. ಪುರಾಣಗಳು ಕಾಲಯಾನದ ಅನೇಕ ಘಟನೆಗಳನ್ನು ವಿವರಿಸುತ್ತವೆ. ಅವುಗಳಲ್ಲಿ ಕೆಲವುಗಳನ್ನು ತಿಳಿಯುತ್ತಾ ಹೋಗೋಣ. ಮಹರ್ಷಿ ನಾರದರ ಕಾಲಪ್ರಯಾಣ. ನಾರದ ಮುನಿಗಳು ವಿಷ್ಣುವಿನ ಅನುಗ್ರಹದಿಂದ ಸರ್ವಕಾಲಿಕ ಪ್ರಯಾಣಿಕರು. ಅವರು ಭೂಮಿ, ಸ್ವರ್ಗ, ಪಾತಾಳ ಮತ್ತು ಇತರ ಲೋಕಗಳ ನಡುವೆ ಸಂಚರಿಸುತ್ತಾ ಕಾಲದ ಹರಿವನ್ನು ಮೀರುತ್ತಿದ್ದರು. ಒಮ್ಮೆ ನಾರದರು ವಿಷ್ಣುವಿನ ಸಹವಾಸದಲ್ಲಿ ಕೆಲವು ಕ್ಷಣಗಳನ್ನು ಕಳೆದರು. ಆದರೆ ಭೂಮಿಗೆ ಹಿಂದಿರುಗಿದಾಗ ಅಲ್ಲಿ ಸಹಸ್ರಾರು ವರ್ಷಗಳು ಕಳೆದಿದ್ದವು. ಇದು ಸಮಯದ ಸಾಪೇಕ್ಷತೆಯ ಪುರಾಣಿಕ ನಿದರ್ಶನ. ರಾಜ ಕಕಭುಷುಂಡಿಯ ಕತೆ. ರಾಮಾಯಣದ ಅಂಶವಾದ ಕಕಭುಷುಂಡಿ ಒಬ್ಬ ಮಹಾನ್ ಭಕ್ತ. ಅವನು ಗರುಡನಿಂದ ಶಾಪಗ್ರಸ್ತನಾಗಿ ಕಾಗೆದೇಹ ಪಡೆದನು. ಆದರೆ ಅವನ ಜ್ಞಾನ ಮತ್ತು ತಪಸ್ಸಿನಿಂದ ಅವನು ಕಾಲದ ರಹಸ್ಯಗಳನ್ನು ಅರಿತು ಭವಿಷ್ಯ ಮತ್ತು ಭೂತಕಾಲದ ಘಟನೆಗಳನ್ನು ವಿವರಿಸುವ ಸಾಮರ್ಥ್ಯವನ್ನು ಪಡೆದನು. ಇದು ಕಾಲಯಾನದ ಸಾಂಕೇತಿಕ ನಿರೂಪಣೆ.
ರೇವತಿ ಮತ್ತು ಬಲರಾಮ. ವಿಷ್ಣು ಪುರಾಣ ಪ್ರಕಾರ ರೇವತಿ ಎಂಬ ರಾಜಕುಮಾರಿಯನ್ನ ತಂದೆ ಕುಬೇರನ ಸಲಹೆಯಂತೆ ಬ್ರಹ್ಮಲೋಕಕ್ಕೆ ಕರೆದುಕೊಂಡು ಹೋಗಲಾಯಿತು. ಅಲ್ಲಿ ಕೆಲವು ದಿನಗಳನ್ನು ಕಳೆದ ನಂತರ ಭೂಮಿಗೆ ಹಿಂದಿರುಗಿದಾಗ ಅವಳು ಕಂಡದ್ದು ಸಂಪೂರ್ಣವಾಗಿ ಬದಲಾಗಿದ್ದ ಯುಗ. ಅವಳ ಪ್ರಿಯನಾದ ಬಲರಾಮನು, ಅಂದರೆ ಕೃಷ್ಣನ ಸಹೋದರ, ಅವಳಿಗಾಗಿ ಕಾಯುತ್ತಿದ್ದ. ಇಲ್ಲಿ ಬ್ರಹ್ಮಲೋಕ ಮತ್ತು ಭೂಮಿಯ ಸಮಯದ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ವಿವರಿಸಲಾಗಿದೆ. ಮುಚುಕುಂದ ರಾಜನ ಕತೆ. ಮಹಾಭಾರತದಲ್ಲಿ ಮುಚುಕುಂದ ರಾಜನು ದೇವತೆಗಳಿಗೆ ಸಹಾಯ ಮಾಡಿದ್ದಕ್ಕಾಗಿ ವರವನ್ನು ಪಡೆದನು. ಅವನು ದೀರ್ಘ ನಿದ್ರೆ ಮಾಡಿ ಎಚ್ಚರಗೊಂಡಾಗ ಅವನು ಹಿಂದಿನ ಯುಗದಲ್ಲಿರಲಿಲ್ಲ. ಕಲಿಯುಗದ ಪ್ರಾರಂಭದಲ್ಲಿ ಎಚ್ಚರಗೊಂಡ ಅವನು ಕಾಲದ ಹರಿವಿನ ಅದ್ಭುತವನ್ನು ಅರಿತನು. ಪುರಾಣಗಳ ಪ್ರಕಾರ ಕಾಲಯಾನದ ಸಾಧನೆ. ಪುರಾಣಗಳು ಕಾಲಯಾನವನ್ನು ಸಾಧಿಸಲು ಮೂರು ಮಾರ್ಗಗಳನ್ನು ಸೂಚಿಸುತ್ತದೆ. ಮೊದಲನೆಯದು ತಪಸ್ಸು ಮತ್ತು ಧ್ಯಾನ. ಋಷಿಗಳು ತಪಸ್ಸಿನ ಮೂಲಕ ಸಮಯದ ಮೇಲೆ ನಿಯಂತ್ರಣ ಪಡೆಯುತ್ತಿದ್ದರು. ಉದಾಹರಣೆಗೆ ವಸಿಷ್ಠ ಮುನಿ ತನ್ನ ಧ್ಯಾನದಿಂದ ಭವಿಷ್ಯವನ್ನು ದರ್ಶಿಸುತ್ತಿದ್ದರು. ಎರಡನೆಯದು ದೈವಿಕ ಅನುಗ್ರಹ. ದೇವತೆಗಳು ತಮ್ಮ ಭಕ್ತರಿಗೆ ಕಾಲಯಾನದ ವರವನ್ನು ನೀಡುತ್ತಾ ಇದ್ದರು. ಉದಾಹರಣೆಗೆ ಅರ್ಜುನನಿಗೆ ಕೃಷ್ಣನು ದಿವ್ಯ ದೃಷ್ಟಿಯನ್ನು ನೀಡಿದ್ದು. ಮೂರನೆಯದು ಮಂತ್ರ ತಂತ್ರ. ಕೆಲವು ರಹಸ್ಯ ಮಂತ್ರಗಳು ಮತ್ತು ಯಂತ್ರಗಳು ಸಮಯದ ಪ್ರಯಾಣಕ್ಕೆ ಸಹಾಯಕವಾಗಿದ್ದವು. ಆದರೆ ಇವುಗಳ ದುರುಪಯೋಗವನ್ನು ತಡೆಯಲು ಇವು ಗುಪ್ತವಾಗಿಡಲಾಗಿತ್ತು. ವಿಜ್ಞಾನ ಮತ್ತು ಪುರಾಣಗಳ ಸಾಮ್ಯತೆ. ವಿಜ್ಞಾನ ಮತ್ತು ಪುರಾಣಗಳು ಕಾಲಯಾನವನ್ನು ವಿಭಿನ್ನ ದೃಷ್ಟಿಕೋನದಿಂದ ವಿವರಿಸುತ್ತವೆ. ವಿಜ್ಞಾನ ಪುರಾಣ ಸಮಯದ ಸಾಪೇಕ್ಷತೆ, ಬ್ರಹ್ಮಲೋಕ ಭೂಮಿಯ ಸಮಯ ವ್ಯತ್ಯಾಸ, ಕಪ್ಪು ಕುಳಿಗಳು, ಕಾಲಚಕ್ರ ಮತ್ತು ದೇವತೆಗಳ ಚಕ್ರ, ವಾರ್ಪ್ ಡ್ರೈವ್ ಮಂತ್ರಶಕ್ತಿಯಿಂದ ಪ್ರಯಾಣ. ಎರಡು ವಿಧಾನಗಳಲ್ಲಿ ಸಮಯವು ಸ್ಥಿರವಲ್ಲ ಮತ್ತು ಅದನ್ನು ವಿಕ್ರಿಯೆಗೊಳಿಸಬಹುದು. ಬ್ರಹ್ಮಾಂಡದ ನಿಯಮಗಳನ್ನು ಅರಿತವರಿಗೆ ಮಾತ್ರ ಇದು ಸಾಧ್ಯ. 90ರ ದಶಕದ ಆಧುನಿಕ ಕಾಲಯಾನದ ಪ್ರತೀಕ. ನಮ್ಮ ನೆನಪುಗಳು ನಮ್ಮನ್ನು ಕಾಲಯಾನಕ್ಕೆ ಕರೆದುಕೊಂಡು ಹೋಗುತ್ತವೆ. 90ರ ದಶಕದ ನೆನಪುಗಳು ಹಲವರಿಗೆ ಸುಂದರವಾದ ಮಾನಸಿಕ ಪ್ರಯಾಣ. ಜ್ಞಾನದ ವೇಗವರ್ಧನೆಗೆ ಮುನ್ನದ ಸರಳ ಜೀವನ, ಕುಟುಂಬ ಮತ್ತು ಸಾಮಾಜಿಕ ಬಂಧುಗಳ ಪ್ರಾಮುಖ್ಯ, ಆಟಗಳು, ಹಬ್ಬಗಳು ಮತ್ತು ಸಾಂಸ್ಕೃತಿಕ ಸಂಪ್ರದಾಯಗಳ ಸುವರ್ಣಯುಗ. ನೆನಪುಗಳ ಮೂಲಕ ಕಾಲಯಾನ. ನಾವು ನೆನಪುಗಳನ್ನು ಮೆಲುಕು ಹಾಕುವುದು ಮಾನಸಿಕ ಕಾಲಯಾನ. ಇದು ಪುರಾಣಗಳಲ್ಲಿ ವಿವರಿಸಿದಂತೆ ಧ್ಯಾನದ ಸಾಮರ್ಥ್ಯವನ್ನು ಹೋಲುತ್ತದೆ. ಕಾಲಯಾನದ ಸಾಧ್ಯತೆ ಮತ್ತು ಮಾನವನ ಜೀವನ.
ಪುರಾಣಗಳು ಕಾಲಯಾನವನ್ನು ದುರ್ಲಭ ಮತ್ತು ಅಪಾಯಕಾರಿ ಎಂದು ಎಚ್ಚರಿಸುತ್ತವೆ. ಸಮಯವನ್ನು ಬದಲಾಯಿಸುವುದು ಪ್ರಕೃತಿಯ ನಿಯಮಗಳ ವಿರುದ್ಧ. ಆದರೆ ಮಾನಸಿಕ ಕಾಲಯಾನ ನೆನಪುಗಳು ಮತ್ತು ಭಾವನೆಗಳ ಮೂಲಕ ಪ್ರತಿಯೊಬ್ಬರಿಗೂ ಸಾಧ್ಯ. ಕಾಲವು ಅಮೂಲ್ಯ, ಅದನ್ನು ಸದುಪಯೋಗಪಡಿಸಿಕೊಳ್ಳುವುದು ಜೀವನದ ರಹಸ್ಯ. ಪುರಾಣಗಳು ನಮ್ಮ ಕಾಲದ ಮಹತ್ವವನ್ನು ಬೋಧಿಸುತ್ತವೆ. ಪುರಾಣಗಳ ಕಾಲದ ಕಥೆಗಳು ಕೇವಲ ಪೌರಾಣಿಕ ಕಲ್ಪನೆಗಳಲ್ಲ. ಅವು ಸಮಯದ ಸಾಪೇಕ್ಷತೆ, ಮಾನವನ ಆಧ್ಯಾತ್ಮಿಕ ಸಾಮರ್ಥ್ಯ ಮತ್ತು ಜೀವನದ ನಶ್ವರತೆಯ ಬಗ್ಗೆ ಗಂಭೀರ ಸಂದೇಶಗಳನ್ನು ನೀಡುತ್ತವೆ. 90ರ ದಶಕದ ನೆನಪುಗಳಂತೆ ಪ್ರತಿಯೊಬ್ಬರ ಜೀವನದಲ್ಲೂ ಕಾಲಯಾನದ ಅನುಭವಗಳಿವೆ. ಪುರಾಣಗಳು ನಮಗೆ ಹೇಳುವುದು ಒಂದೇ: ಕಾಲವು ದೇವರಂತೆ ಪೂಜನೀಯ. ಅದನ್ನು ಗೌರವಿಸಿ, ಪ್ರೀತಿಸಿ ಮತ್ತು ಪ್ರತಿ ಕ್ಷಣವನ್ನು ಜೀವಂತವಾಗಿ ಅನುಭವಿಸಿ. ಕಾಲಯಾನದ ಪುರಾಣಿಕ ಕಥೆಗಳು ಮಾನವನ ಅಂತರಂಗದ ಗೂಢಾರ್ಥಗಳನ್ನು ಬೆಳಕಿಗೆ ತರುತ್ತವೆ. ಅವು ನಮಗೆ ಸಮಯದ ಮಹತ್ವ, ಜೀವನದ ಸ್ಥಿತಿಸ್ಥಾಪಕತ್ವ ಮತ್ತು ಆಧ್ಯಾತ್ಮಿಕತೆಯ ಪಾಠವನ್ನು ಕಲಿಸುತ್ತವೆ. ನಾವು ಭೌತಿಕವಾಗಿ ಸಮಯದಲ್ಲಿ ಪ್ರಯಾಣಿಸಲು ಸಾಧ್ಯವಿಲ್ಲದಿದ್ದರೂ ನಮ್ಮ ಮನಸ್ಸು ಮತ್ತು ಹೃದಯಗಳ ಮೂಲಕ ನಾವು ನಿತ್ಯವೂ ಕಾಲಯಾನಿಗಳು. ಧನ್ಯವಾದಗಳು.